ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ ಒಂದು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಕುರಿತು ಏನೋ ಒಂದು ಅಧಿಸೂಚನೆ ಆಗಿದೆ, ಆ ಅಧಿಸೂಚನೆ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡಿತಾ ಇದ್ದೇವೆ. ಎಕ್ಸಾಮ್ ಕಟ್ಟಲಿಕ್ಕೆ ಒಂದು ಕೊನೆಯ ದಿನಾಂಕವನ್ನು ಅವರು ತೋರಿಸಿರುವಂಥದ್ದು ಅದು ಮೇ ಹದಿನೈದು. ಇನ್ನು ಎಕ್ಸಾಮ್ ನಡೆಯುವಂಥ ಒಂದು ದಿನಾಂಕ ಅದು ಜೂನ್ ಮೂವತ್ತು. ಜೂನ್ ಮೂವತ್ತರಂದು ಒಂದು ಟಿ ಇ ಟಿ ಎಕ್ಸಾಮನ್ನು ನಡೆಸ್ತೀವಿ ಅಂತ ಈಗಾಗಲೇ ಅಧಿಸೂಚನೆ ಬಿದ್ದು ಹೊರಡಿಸಿರುವಂಥದ್ದು ಮತ್ತು ಅಪ್ಲಿಕೇಶನ್ನು ಸಹಿತ ಒಂದು ಸ್ಕೂಲ್ ಎಜುಕೇಷನ್ ಡಾಟ್ ಕಾಮ್ದಲ್ಲಿ ಒಂದು ಆರಂಭ ಆಗಿರುವಂಥದ್ದು. ಈ ಒಂದು ಟಿ ಇ ಟಿ ಪರೀಕ್ಷೆ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಮತ್ತು ನಮ್ಮ ವಿದ್ಯಾಶಾರದೆ ವತಿಯಿಂದ ನಡೀತಿರುವಂಥ ಆನ್ಲೈನ್ ಕ್ಲಾಸಸ್ ಬಗ್ಗೆ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಈ ಒಂದು ತರಗತಿಗಳು ಬಂದುಬಿಟ್ಟು ಈಗಾಗಲೇ ಆರಂಭ ಆಗಿವೆ. ಇನ್ನು ಜೂನ್ ಮೂವತ್ತರಂದು ಪರೀಕ್ಷೆಯನ್ನು ನಿಗದಿಪಡಿಸಿರುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಜೂನ್ ಮೂವತ್ತಕ್ಕೆ ಎಕ್ಸಾಮ್ ನಡೆಯುತ್ತೆ, ಜೂನ್ ಮೂವತ್ತು. ಇನ್ನು ಅದೇ ರೀತಿಯಾಗಿ ಈ ಒಂದು ಪರೀಕ್ಷೆಗೆ ಅಭ್ಯರ್ಥಿಗಳು ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದರವರೆಗೂ ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಒಂದರಿಂದ ಐದನೇ ತರಗತಿ, ಒಂದರಿಂದ ಒಂದು ಐದನೇ ತರಗತಿಗೆ ಶಿಕ್ಷಕರಾಗುವಂಥವ್ರು ಈ ಪರೀಕ್ಷೆಯನ್ನು ಬರೀಬೇಕಾದ್ರೆ ಪಿ ಯು ಸಿ ಮತ್ತು ತತ್ಸಮ ವಿದ್ವಾ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ನಲವತ್ತೈದು ಪ್ರತಿಶತ ಅಂಕ, ಉಳಿದಂಥ ಅಭ್ಯರ್ಥಿಗಳು ಐವತ್ತು ಪ್ರತಿಶತ ಅಂಕಗಳನ್ನು ಗಳಿಸಿರಬೇಕು. ಡಿ ಎಡ್ ಅಥವಾ ಡಿಪ್ಲೊಮಾ ಇನ್ ಎಜುಕೇಷನ್ ಎರಡು ವರ್ಷದ ಡಿಪ್ಲೊಮಾ ಮಾಡಿದವರು ಸಹಿತ ಪೇಪರ್ ಒನ್ನ ಅಟೆಂಡ್ ಮಾಡ್ಬೋದು. ಅದೇ ರೀತಿ ಬಿ ಎಡ್ ಆದವರು, ಡಿಗ್ರಿಯನ್ನು ಆದಂಥವ್ರು ಪೇಪರ್ ಒನ್ನನ್ನು ಅಟೆಂಡ್ ಮಾಡ್ಬೋದು. ಇನ್ನು ಆರರಿಂದ ಎಂಟನೇ ತರಗತಿ, ಆರರಿಂದ ಒಂದು ಎಂಟನೇ ತರಗತಿ ಏನು ಶಿಕ್ಷಕರಾಗಲಿಕ್ಕೆ ಪದವಿಯನ್ನು ಮತ್ತು ಬಿ ಎಡನ್ನು ಮುಗಿಸ್ತಾರೆ ಅವರು ಶೇಕಡ ಐವತ್ತು ಅಂಕಗಳನ್ನು ಗಳಿಸಿರಬೇಕು ಮತ್ತು S C S T O B C ಅವರು ಕೆಟಗರಿ ಒಂದವರು ಶೇಕಡ ನಲವತ್ತೈದರಷ್ಟು ಅಂಕಗಳನ್ನು ಗಳಿಸಿರಬೇಕು. ಅಂಥವ್ರು ಮಾತ್ರ ಈ ಒಂದು ಅಪ್ಲಿಕೇಶನ್ನ ಹಾಕುವಂಥದ್ದು. ಬಿ ಎಡ್ ಆದಂಥವ್ರು ಪೇಪರ್ ಒನ್ ಪೇಪರ್ ಟು ಎರಡನ್ನೂ ಸಹಿತ ಬರಿಬೋದು. ಇನ್ನು ಇಲ್ಲಿ ಪ್ರವೇಶ ಪತ್ರ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೂ ಸಹಿತ ಅವರು ದಿನಾಂಕವನ್ನು ಗೊತ್ತುಪಡಿಸಿರುವಂಥದ್ದು ಜೂನ್ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರವರೆಗೂ ಡೌನ್ಲೋಡ್ ಮಾಡ್ಕೋಬೋದು. ಇನ್ನು ಎಷ್ಟು ಫೀಸನ್ನು ನಿಗದಿಪಡಿಸಿದ್ದಾರೆ ಅದನ್ನು ಸಹಿತ ಇಲ್ಲಿ ಇರುವಂಥದ್ದು. ಪೇಪರ್ ಒನ್ ಮಾತ್ರ ಕಟ್ಟೋರಿದ್ದರೆ ಏಳ್ನೂರು ರೂಪಾಯಿ, ಪೇಪರ್ ಟೂ ಮಾತ್ರ ಕಟ್ಟೋರಿದ್ದರೆ ಏಳ್ನೂರು ರೂಪಾಯಿ, ಪೇಪರ್ ಒನ್ ಪೇಪರ್ ಟು ಎರಡು ಕಟ್ಟಬೇಕಿದ್ರೆ ಅದು ಸಾವಿರ ರೂಪಾಯಿ ಆಗತ್ತಾ. S C S T O B category ಒಂದವರೆಗೆ ಮುನ್ನೂರ ಐವತ್ತು ರೂಪಾಯಿನ ನಿಗದಿಪಡಿಸಿರುವಂಥ.
ಇನ್ನು ಅರ್ಹತೆ ಅರ್ಹತೆಗೆ ನಿಗದಿಪಡಿಸಿರುವಂಥ ಅಂಕಗಳು ಎಷ್ಟು ಅಂಕಗಳನ್ನ ತಗೋಬೇಕು ಅನ್ನುವಂಥ ಹೇಳಿದಾರೆ ಅವರು. Two A, two B, three A, three ಬಿದವರು ಅಂದರೆ ಒ ಬಿ ಸಿಯಲ್ಲಿ ಬರುವಂಥವ್ರು ತೊಂಬತ್ತು ಅಂಕಗಳನ್ನ ಕಡ್ಡಾಯವಾಗಿ ಗಳಿಸಲೇಬೇಕು. ಇನ್ನು S C S T category one ಅವರು ಶೇಕಡ ಐವತ್ತೈದರಷ್ಟು ಅಂದರೆ ಏಯ್ಟಿ ತ್ರೀ ಏಯ್ಟಿ ತ್ರೀ ಅಂಕಗಳನ್ನ ಗಳಿಸಬೇಕು. ಮತ್ತು ಆತ ನಿಗದಿಪಡಿಸಿರುವಂಥ ಟಿ ಸಿ ಎಚ್ ಆಗಲಿ, ಬಿ ಎಡ್ ಆಗಲಿ, ಪಿ ಯು ಸಿ ಮತ್ತು ಪದವಿ ಪರಮ ಪದವಿಯನ್ನು ಮುಗಿಸಿರಬೇಕು. ಮತ್ತು ಕಲಿಯುವಂಥವ್ರು ಕಟ್ಬೋದು. ಅದು ಕೊನೆ ಬಿ ಎಡ್ ಅಥವಾ ಡಿ ಎಡ್ ಕೊನೆಯ ಒಂದು ಸೆಮ್ನಲ್ಲಿ ಓದ್ತಿರುವಂಥ ಅವ್ರು ಸಹಿತ ಒಂದು ಎಕ್ಸಾಮನ್ನು ಬರಿಬೋದು. ನೋಡಿ, ಟಿ ಇ ಟಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಹೊರತು ಇದು ನೇಮಕಾತಿ ಪರೀಕ್ಷೆ ಅಲ್ಲ. ನಿಗದಿಪಡಿಸುವಂಥ ಕನಿಷ್ಠ ಅಂಕಗಳನ್ನ ಅವ್ರು ಗಳಿಸಲೇಬೇಕು. ಇಲ್ಲಿ ಭಾಷೆ, ಆಮೇಲೆ ಸಮಾಜ ವಿಜ್ಞಾನ, ಗಣಿತ, ಪರಿಸರ ಈ ವಿಷಯಗಳು ಇರ್ತವೆ. ನಾಲ್ಕು ವರ್ಷದ ವಿಶೇಷ ಬಿ ಎಡ್ ಮತ್ತು ಎರಡು ವರ್ಷದ ಡಿ ಎಡನ್ನು ಬಿ ಎಡನ್ನು ಮುಗಿಸಿದರೆ ಅವರು ಈ ಪರೀಕ್ಷೆನ ಬರಿಬೋದು. ಮತ್ತು ಅಭ್ಯರ್ಥಿಗಳು ಆನ್ಲೈನ್ನಲ್ಲೇ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಹಾಕುವಂಥ ಸಮಯದಲ್ಲಿ ಭಾಷೆ ಒಂದನ್ನು ಏನು ಪಡೆದಿರ್ತಾರಲ್ಲ, ತೊಗೊಂಡಿರ್ತಾರಲ್ಲ, ಅದನ್ನು ಹೊರತುಪಡಿಸಿ ಎರಡನೇ ಭಾಷೆಯನ್ನು ಬೇರೆ ಭಾಷೆಯನ್ನು ತೆಗೆದುಕೊಳ್ಳಿ. ಎರಡೂ ಒಂದೇ ಭಾಷೆಯನ್ನು ತೆಗೆದುಕೊಳ್ಳಿಕ್ಕೆ ಬರಲ್ಲ. ಇನ್ನು ಇದು ನಮ್ಮದು Vidyasharade T E T H S T R G P S T R online classes ಬಗ್ಗೆ ಮಾಹಿತಿ. ಈಗಾಗಲೇ ಹೊಸ ಬ್ಯಾಚನ್ನು ಪ್ರಾರಂಭ ಮಾಡಿರುವಂಥದ್ದು. ಪ್ರತಿದಿನ ಒಂದು ಲೈವ್ ಆನ್ಲೈನ್ ಕ್ಲಾಸ್ಗಳು ಇರುವಂಥದ್ದು. ಪಿ ಡಿ ಎಫ್ ನೋಟ್ಸನ್ನು ಕೊಡ್ತೀವಿ ಚಾಪ್ಟರ್ ವೈಸು, ಆನ್ಲೈನ್ ಟೆಸ್ಟ್ ಇರುತ್ತೆ, ಮೆಂಟರ್ಶಿಪ್ ಇರುತ್ತೆ ಪರೀಕ್ಷಾ ಸಂಬಂಧಿ, ಮತ್ತು ರೆಕಾರ್ಡಿಂಗ್ ಕ್ಲಾಸ್ಗಳು ಸಹಿತ ಒಂದು ತರಗತಿ ಮುಗಿದ ಒಂದು ಹದಿನೈದು ನಿಮಿಷಗಳ ನಂತರ Teachmint ಆ್ಯಪ್ನಲ್ಲಿ ನೋಡ್ಬೋದು. ಎಕ್ಸಾಮ್ ಬರುವವರೆಗೂ ಸಹಿತ ನೀವು ವೀಡಿಯೋಸ್ಗಳನ್ನು ವಾಚ್ ಮಾಡ್ಬೋದು. ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯ್ನ್ ಆಗೋದಿದ್ದರೆ nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಇದು ನಮ್ಮದು ಒಂದು ಆ್ಯಪು. ಅದು ಈ ಆ್ಯಪ್ನಲ್ಲೇ ಒಂದು ಲೈವ್ ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡುವಂಥದ್ದು. ಈಗಾಗಲೇ ಎರಡು ಒಂದು ಬ್ಯಾಚ್ ಕೋರ್ಸ್ಗಳು ಪ್ರಾರಂಭ ಇರುವಂಥದ್ದು. ಒಂದು ಬಿ ಸಿ ಎಮ್ ತಾಲೂಕು ಅಧಿಕಾರಿದು, ಇನ್ನೊಂದು ಟಿ ಇ ಟಿದು. ಎರಡು ಬ್ಯಾಚ್ ಕೋರ್ಸ್ಗೆ ಈ ಒಂದು ಆ್ಯಪ್ನಲ್ಲೇ ಒಂದು ಕ್ಲಾಸಸ್ಸನ್ನು ರನ್ ಮಾಡ್ತಿರುವಂಥದ್ದು. ಇದು ಟಿ ಇ ಟಿಗೆ ಸೂಚನೆ ಇರುವಂಥದ್ದು. ಮತ್ತು ಯಾರೆಲ್ಲ ಒಂದು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ತೀರಾ ಅವ್ರಿಗೆ ಒಂದು ಚಾಪ್ಟರ್ ವೈಸು ಟೆಸ್ಟ್ಗಳನ್ನು, ಪಿ ಡಿ ಎಫ್ ನೋಟ್ಸ್ಗಳನ್ನು ಕೊಡ್ತೀವಿ ಮತ್ತು ಇದರ ಒಂದು ಸದುಪಯೋಗವನ್ನು ನೀವು ಎಲ್ಲ ಪಡಿಬೇಕು. ಮತ್ತು ನಿಮ್ಮದೇ ಆದಂಥ ಒಂದು ನೋಟ್ಸನ್ನು ಮಾಡಿಕೊಂಡು ಓದೋದ್ರಿಂದ ಪರೀಕ್ಷೆಯಲ್ಲಿ ಒನ್ ಟ್ವೆಂಟಿ ಪ್ಲಸ್, ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗುವಂಥದ್ದು. ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ಗಳು, ನೋಟ್ಸು ಇದೆಲ್ಲ. ಇದು ನಮ್ಮದು ಆ್ಯಪು. ಇನ್ನು ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗಬೇಕಿದ್ರೆ ಒಂದು nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಉಳಿದಿರುವಂಥ ಒಂದು ಎಲ್ಲ ಸಿಲೆಬಸನ್ನು ಒಂದು ಎಪ್ಪತ್ತು ದಿನಗಳಲ್ಲಿ ಕಂಪ್ಲೀಟಾಗಿ ಮುಗಿಸ್ಕೊಡುವಂಥ. ಇದಿಷ್ಟು ಇವತ್ತಿನ ಕ್ಲಾಸು. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.